ವೀಕ್ಷಕರೇ, ಈಗ ಸಂಡೂರಿನ ಸುತ್ತ ಸಂಡೂರು ಮರುಸ್ಥಾಪನೆಯ ಸಂಚಾಲಕರಾಗಿರ್ತಕ್ಕಂಥ HM Shivanandaiah ಸ್ವಾಮಿಯವರು ನಮ್ಮನ್ನು ಪ್ರೆಸ್ ಮೀಟಿಗೆ ಕರೆದಿದ್ದಾರೆ. ಅವರು ಯಾವ ವಿಷಯಕ್ಕೋಸ್ಕರ ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂತಕ್ಕಂಥದ್ದನ್ನು ಈಗ ನಾವೇ ಅವ್ರ ಜೊತೆ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
14 ವರ್ಷದ ಕೆಳಗಡೆ ಒಂದು ಗಣಿಬಾಧಿತ ರೈತ ಸಮುದಾಯದ ಸಲುವಾಗಿ ಒಂದು ಸಹಕಾರಿ ಸಂಸ್ಥೆನ ಎಲ್ಲರೂ ಕಲಿತೆ ಮಾಡಿದ್ವಿ. ಒಂದು 30 ಜನರ ತಂಡ, ಅದು ಪ್ರವರ್ತಕರು, 15 ಜನ ನಿರ್ದೇಶಕರಾದರು. ಅದನ್ನು ಸ್ಥಾಪನೆ ಮಾಡಿದ ಮೇಲೆ ಅದು ಕಾರಣಾಂತರದಿಂದ ಸ್ಥಗಿತ ಇಲ್ಲ ಕಾನೂನು ನಡೆಯಾಗ, ಅದು ಆಡಳಿತಾಧಿಕಾರಿ ಕೈಯಾಗ ಐತೆ ಆ ಸಂಸ್ಥೆ. ಚುನಾವಣೆ ಮಾಡಿಲ್ಲ, ಮಾಡ್ತಾನೂ ಇಲ್ಲ. ನಾವು ಗಣಿಬಾಧಿತ ರೈತ ಸಮುದಾಯದ ಕೃಷಿ ಜೀವನ ಮರುಸ್ಥಾಪನೆಗಾಗಿ KMERCಯಿಂದ 1250 ಕೋಟಿ ತೆಗೆದುಕೊಂಡು ಅದನ್ನು NCDCಗೆ ಹಾಕಿ ಒಂದು 10,000 ಹಣದಲ್ಲಿ, 10,000 ಕೋಟಿ ಹಣದಲ್ಲಿ ಮಾಡೋದಂತ ಉದ್ದೇಶ ಇತ್ತದ್ರದ್ದು. ಅದು ಬರ್ತಾ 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 ಸುಪ್ರೀಂ ಕೋರ್ಟ್ನಲ್ಲಿ ಇದು ಕ್ರಿಯಾಯೋಜನೆಗಳು ಏನು ಈ ಕಾರ್ಯಾಂಗದವರು ಶಾಸಕಾಂಗದವರು ಕಲ್ತಂದರೆ MLA ಮತ್ತು DCಗಳು ಕಲ್ತೇನು ಕ್ರಿಯಾಯೋಜನೆ ಮಾಡ್ಕೊಂಡವ್ರು ಬರ್ಕೊಂಡು ಕೊಟ್ಟಾಗ ಸುಪ್ರೀಂ ಕೋರ್ಟು ನೋಡ್ರಪ್ಪ, ಸೆಂಟ್ರಲ್ಲು ಮತ್ತು ಸ್ಟೇಟಿನ ಯೋಜನೆಗಳು ಯಾವನ ಇದ್ದರೆ ಅದಕ್ಕೆ ಈ ಹಣನ ತೊಡಗ್ಸಂಗಿಲ್ಲ, ನೀವೇನಿದ್ರೂ ಅರಣ್ಯ ಬೆಳೆಸಬೇಕು ಮತ್ತು ರೈತರ ಕೃಷಿ ಜೀವನನ ಮರುಸ್ಥಾಪನೆ ಮಾಡಬೇಕು ಅಂತ ಆದೇಶ ಇದ್ದಿದ್ರು ಕೂಡ ಹಗಲೆಲ್ಲ ಇವ್ರು ಹಂಗೆ ಬರ್ಕೊಂಡು ಹೋದಕ್ಕೆ ಅದೇನು ಮಾಡುತ್ತೆ, ಒಂದು KMERC ನಿಗಮ ಅಂತ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ 13 ಜನ IAS ಆಫೀಸರ್ಗಳು ನಿರ್ದೇಶಕರಿರ್ರಿ, ಇಬ್ಬರೇ ಕಲ್ತು ಪಾರ್ಟ್ ಟೈಮ್ ಮಾಡ್ಕೊಂಡು ಇಬ್ಬರೇ ತೀರ್ಮಾನ ಮಾಡಿದಂಗೆ ಹಣನ ಆ ಜನಕ್ಕೆ ಹೋಗಿ ಮುಟ್ಟಿಸ್ರಿ ಅಂತ ಆದೇಶ ಆಗ್ತತೆ. ಆ ಹಾಕೋ ಹೊತ್ನ್ಯಾಗ till reclamation and rehabilitation no mining in Karnataka ಅಂತ ಕೂಡ ಆದೇಶ ಆಗ್ತತೆ. ಆದೇಶ ಹಾಕೋ ಹೊತ್ನ್ಯಾಗ ಎಷ್ಟೊಂದು ಅತ್ಯಾಚಾರ ಮಾಡಿರಿ ರೈತರ ಮೇಲೆ, ಅರಣ್ಯದ ಮೇಲೆ, ಈ ಕೋರ್ಟೆ ದಿಗ್ಭ್ರಮೆಗೆ ಒಳಗಾಗೈತೆ ಅಂತ ಹೇಳ್ತತೆ. ಇಷ್ಟೊಂದು ವಿಷಯ ಇನ್ನೂ ಭಾಳಷ್ಟಿದೆ ಅದು ಇದ್ರದ್ದು. ನಾವು ಅಲ್ಲಲ್ಲಿಂದ KMRC ಜೊತೆಗೆ ಹಗಲೆಲ್ಲ ಹೋಗಿ ಮನವಿದಾರ ಹಾಕ್ಯ ಅಂತ ಇದ್ವಿ. ಒಂದು 2-3 ತಂಡ ಇದ್ವು, ಅದ್ರಲ್ಲಿ ನಮ್ಮದೊಂದು ತಂಡ. ನಾವು ಗಟ್ಟಿಯಾಗಿ ಅಡ್ಡಾಡಿದಾಗ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಒಬ್ಬರನ್ನ ಬಿ ಸುದರ್ಶನ್ ರೆಡ್ಡಿ ಅಂತ ಮೇಲುಸ್ತುವಾರಿ ಓವರ್ಸೈಟ್ ಅಥಾರಿಟಿಯಾಗಿ ಈಗ 3.5 ವರ್ಷದ ಕೆಳಗೆ ಸುಪ್ರೀಂ ಕೋರ್ಟೇ ಇಲ್ಲಿ ಬಂದಿದ್ದಂಗೆ ಆತನಲ್ಲಿ ಕಳಿಸ್ತಾರೆ, ಕೋರ್ಟ್ ಕಳಿಸ್ತದೆ ಕೋರ್ಟು. ಅವರು ಊರುಗಳಾಗ ಬಂದಿದ್ದರು, ನಿಮ್ಗೇನು ಮಾಡಬೇಕು ಅಂತ. ಆವಾಗ ನಾವು ಹೇಳಿದ್ವಿ, ನನ್ನ ಜಮೀನಿನಲ್ಲಿ ಅರಣ್ಯ ಬೆಳೆಸ್ತೀನಿ, ಅರಣ್ಯ ಈಗ ಹೆಂಗಿದ್ರು ಮುಂದಿನ ಒಂದು 20 ವರ್ಷದಾಗ ನೀವು ಎಲ್ಲ ಅರಣ್ಯ ಕಳೀತೀರಿ, ಇದನ್ನ ಸಂಡೂರು ಸಂಪೂರ್ಣ ಅರಣ್ಯ ಕಳೀತೀರಿ. ಅದಕ್ಕಾಗಿ ನಾವು ಈ ಅರಣ್ಯ ನಮ್ಮ ಜಮೀನಿನಾಗ ಬೆಳೆಸ್ತೀವಿ, ಅಂದರೆ ಸಂಡೂರಿನ ಸುತ್ತ ಮತ್ತೆ ಸಂಡೂರು ಮರುಸ್ಥಾಪನೆ ಆಗಿರಲಿ ಅಂತ ನಮ್ಮ ಉದ್ದೇಶ ರೈತರದ್ದು.
ಅದಕ್ಕೆ ಆ ಹಣನ ನಮಗೆ ತೊಡಗಿಸ್ರಿ ಅಂತ ಹೇಳಿದ್ವಿ ಅವರಿಗೆ. ಆಯಿತು ಅಂತ ಇಲ್ಲಿ ಬಂದಾಗ ಹೇಳಿದ್ವಿ, ಒಪ್ಕೊಂಡು ಹೋಗಿದ್ದರು ಬೆಂಗಳೂರಿಗೆ. ಅದಾದಮೇಲೆ ಅವರು ಸುಮ್ಮನೆ ಆಗ್ತಾರೆ. ನಾವು ಶಕ್ತಿ ಎಷ್ಟು ನಮಗೆ, ಅಡ್ಡಾಡಿ ಅಡ್ಡಾಡಿ ನಾವು ಸುಮ್ಮನೆ ಆಗಿದ್ವಿ. ತದನಂತರ ಈಗ ಒಂದು 6 ತಿಂಗಳ ಕೆಳಗೆ ಸಿದ್ದರಾಮಯ್ಯನವ್ರ ಹತ್ರ ಜಾಸ್ತಿ ಹೋಗ್ತಾಯಿದ್ವಿ ನಾವು. ಯಾರ್ಯಾರನ್ನ ಕರ್ಕೊಂಡು ಕರ್ಕೊಂಡು ದೇವನೂರು ಮಾದಯ್ಯ, ಪುಟ್ಟಣ್ಣ ಇದ್ದಾಗ ಕೂಡ ಆತನ ಕರ್ಕೊಂಡು ಹೋಗಿದ್ವಿ. ಆವಾಗ ಸಿದ್ದರಾಮಯ್ಯನವರು ಸ್ವಲ್ಪ ಅವರಿಗೆ ಇದು ಬಂದು ಮನಸ್ಸು ಬಂದು KMERC ನಿಗಮಕ್ಕೇ ನಿಗಮದ ಬೈಲಾನ ತಿದ್ದುಪಡಿ ಮಾಡಿ ಇಂಜಿನಿಯರ್ ಸಮಿತಿ ಮಾಡಿ ನನ್ನನ್ನು ಮುಖ್ಯಸ್ಥನಾಗಿ ಮಾಡಿಕೊಳ್ಳಿ ಬೈಲಾದಾಗ ಅಂತ ಹೇಳ್ತಾರೆ ಚೀಫ್ ಸೆಕ್ರೆಟ್ರಿಗೆ. ಯಾಕಂದರೆ ಅದು ಕೋರ್ಟ್ ನೇಮಕ ಮಾಡಿದ ನಿಗಮ, ಚೀಫ್ ಸೆಕ್ರೆಟ್ರಿ ಮಾತ್ರ ಅದನ್ನ ಬೈಲ ತಿದ್ದುಪಡಿ ಮಾಡೋಕ್ಕೆ ಅವಕಾಶ. ಇದು ಕಾರ್ಯಾಂಗದ ಎಡ್ಡು ಆತ ಹೇಳಿದ ಮಾತು ಕೇಳಬೇಕು. ಆದ್ರೆ ಆಯಮ್ಮೇನೋ ನಮಗೆ ಮಾಹಿತಿ ಬಂದಿರೋದು ಸತ್ಯಷ್ಟೋ ಅದು ಪೂರ ಗೊತ್ತಿಲ್ಲ. ಆಯಮ್ಮ ತಿರಸ್ಕಾರ ಮಾಡ್ತಾಳೆ, ಎಲ್ಲ ಅದು ಸುಪ್ರೀಂ ಕೋರ್ಟ್ ಮಾಡಿರೋ ನಿಗಮ, ನಾನು ತಿದ್ದುಪಡಿ ಮಾಡಲ್ಲ ಅಂತ ಹೇಳೋದ್ರಿಂದ ಅವ್ರೇನು ಮಾಡ್ತಾರೆ, ಒಬ್ರನ್ನ ಸಲಹೆಗಾರನ ನೇಮಕ ಮಾಡ್ತಾರೆ, CM ನೇಮಕ ಮಾಡ್ತಾರೆ. ಅವ್ರದ್ದೇನು ಸಲಹೆಗಾರನಾಗಿ ನೇಮಕ, ಜಡ್ಜಿಗೆ, ನಮ್ಮಂಥವ್ರಿಗೆ, IAS ಆಫೀಸರ್ಸ್ಗೆ, ಮ್ಯಾನೇಜಿಂಗ್ ಡೈರೆಕ್ಟರ್ಗಳಿಗೆ ಈ ಹಣನ ಹೆಂಗೆ ಖರ್ಚು ಮಾಡಬೇಕು ಅಂತ ಆತ ಸಲಹೆ ನೀಡಬೇಕು. ಈ ಹಿಂದೆ ಕೋರ್ಟು ಇದು SR ಮಟ್ಟಿಗೆ ನೀನು ಸಲಹೆಗಾರ ಆಗಂತ ಹೇಳಿತ್ತು, 18ನೇ ಇಸ್ವಿ ಅಕ್ಟೋಬರ್ 11ನೇ ತಾರೀಕೆ ಹೇಳಿತ್ತು. ಆತ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಹೇಳೋದ. ಆತಗೆ ನಾವು ಹೇಳಿದ್ವಿ ಸಲಹೆ ನೀನು ಹೆಂಗೆ ಹೆಂಗೆ ಕೊಡ್ಬೇಕಂತ ಕೇಳಿದ್ವಿ. ಆತ ನಮ್ಮನ್ನು ಕೂಡ ಬಿಟ್ಬಿಟ್ಟ ಕೈ ಆತ. ಅದು ಬೇರೆ ವಿಷಯ. ಏನೋ ಹೌದು ಹೌದು, SR Hiremath ಅವರು.
SR Hiremath ಅವರು.
ನಾವು 45% ಬೆಳೆ ನಷ್ಟ ಆಗಿದೆಯಲ್ಲಪ್ಪ, ಅದಕ್ಕೆ ಲೆಕ್ಕ ಹಾಕಿ ಕೊಡಿಸ್ಬಿಡು ಅರ್ಜಿಯಕ್ಕೆ ಅಂತ ಹೇಳಿದ್ವಿ. ಹೇ ಬೇಡ, ಅಭಿವೃದ್ಧಿ ಮಾಡ್ಬೇಕಂದ. ಮತ್ತೆ ಆಮೇಲೆ ಹೆಣ್ಮಕ್ಳು ಕರ್ಕೊಂಡೋಗಿ ನೋಡಪ್ಪ, ನಮ್ಮ ಸಂಘಗಳು ಅದಾವೆ, ಒಂದೊಂದು ಸಂಘಕ್ಕೆ 2-2 ಕೋಟಿ 3-3 ಕೋಟಿ ಇಡ್ಸು, ಅದು ಬಡ್ಡಿಯಾಗ ನಾವು ಜೀವನ ಮಾಡ್ತೀವಿ, ತಗೊಳಕಲ್ಲ ಅದನ್ನ ಅಂತ ಅವರು ಮನವಿ ಆದರೆ ಅದನ್ನು ಕೂಡ ತಿರಸ್ಕಾರ ಮಾಡಿದ್ರು. ಅರ್ಜಿ ಹಾಕಲ್ಲ ಆತ. ಆ್ಯಕ್ಚುಲಿ ಹಣನ ನಾವು ಹೇಳ್ದಂಗೆ ಕೇಳಬೇಕು. ಸಾರ್ವಜನಿಕರ ಹಿತ ಬಯಸ್ದಾತ ಆತ ಹೊಣೆಗಾರ, ಆತ ಹೆಂಗೆ ನಡ್ಕೊಂಬಿಟ್ಟ. ಈಗ ಎಲ್ಲಿ ತನಕ ಬಂದಿದೆ ಈ ವಿಷಯ ಅಂತಂದರೆ, ಸಿದ್ದರಾಮಯ್ಯರ ಆ ಪ್ರಯೋಗ ಮಾಡ್ತಾರೆ, ಅದಾಗೋದಿಲ್ಲ. ಈಗ ಸಲಹೆಗಾರ ನೇಮಕ ಮಾಡ್ರೆ, ಆ ಸಲಹೆಗಾರರು ಪತ್ರಿಕಾಗೋಷ್ಠಿ ಕರೆದು ನಮ್ಮನ್ನು ಕರೀತಾರೆ, ಗಣಿಬಾಧಿತರನ್ನ. ನಿಮ್ಮ ಅಪೇಕ್ಷೆ, ನಿಮ್ಮ ಮನವಿ ಏನೈತೆ ಬರ್ರಿ ನನ್ನ ಹತ್ರ ಅಂತ ಫೋನ್ ನಂಬರು, ಇಮೇಲ್ IDಗಳು. ನನ್ನ ನಂಬರ್ ಹತ್ರ ತೆಗಿದ್ದಾದ ಕಾರಣ ವೈಯಕ್ತಿಕವಾಗಿ ಫೋನ್ ಮಾಡಿ ಕರೀತಾನೆ. ಇದರ ದಾಖಲೆ ಇದೆ, ಕರೆಸ್ತಾನೆ. ನಾವೊಂದು 5-6 ಜನ ಕರ್ಕೊಂಡೋಗಿ ಮುಂದೆ ಕುಂತ್ಕೊಂಡು ಅವ್ರಿದ್ದಾಗ, ನೋಡಿ ಸರ್ ಹಿಂದಕ್ಕೆ ಆಮೇಲೆ ನಮ್ಮ ಮನವಿಗಳೆಲ್ಲ ಅಬ್ಸರ್ವ್ ಮಾಡೀನಿ, ನಿಮ್ಮ ಮನವಿ ಸರಿ ಐತೆ ಅಂತ ಬಂದು ಪತ್ರ ಹಾಕ್ತಾನೆ ನನಗೆ, ನನ್ನ ಅಡ್ರೆಸ್ಸಿಗೆ, ಮನೆಗೆ ಇಲ್ಲಿಗೆ. ನಾನು ಮೈಸೂರಾಗಿದ್ದೆ, ಆಮೇಲೆ ಸಿಗ್ತೈತೆ ಆ ಪತ್ರ.
ಮೊದಲು ನಿನ್ನ ಮನವಿ ಭಾಳ ಸರಿಗಿದೆ. 13ನೇ ಇಸ್ವಿಲಿಂದ ವಿವಿಧ ಇಲಾಖೆಗಿರವು ಮತ್ತು KMERC ಕಚೇರಿಯಾಗಿರವು, ಸೆಂಟ್ರಲ್ ಎಂಪವರ್ ಕಮಿಟಿ ಅಂತ ಡೆಲ್ಲಿಯಾಗಿದೆ, ಅವ್ರ ನಿರ್ದೇಶನ, ಜಿಲ್ಲಾಧಿಕಾರಿ ರಾಮ್ ಪ್ರಸಾದ್ ಮನೋಹರ್ ನಿರ್ದೇಶನ, ನಮಗೆ ಅವರು ಡೈರೆಕ್ಟರ್ ಇದ್ದರು, ಅವರು ನಮಗೆ ನೀಡಿದ ಸಲಹೆ ಎಲ್ಲವೂ ಇದಾವೆ ನಮ್ಮ ಹತ್ರ, ಭಾಳ ಸರಿ ಇದೆ ಅಂತ ಒಂದು ಪತ್ರ ಹಾಕ್ತಾರೆ, ನೀವು ಬನ್ನಿ ನಮ್ಮ ತಗ ಅಂತ. ನಾನು ಜಲ್ದಿ ಹೋಗಲ್ಲ. ಮತ್ತೆ ಒಂದು ಪತ್ರ ಹಾಕ್ತಾರೆ, ಬೇಗ ಬನ್ನಿ, ನಿಮ್ಮ ಯೋಜನೆಗಳು ನಿಮ್ಮ ಮನವಿ ಶ್ಲಾಘನೀಯ ಅಂತಾರೆ ಪತ್ರದಾಗ. ಅಂದ್ರೆ ಕರ್ಸ್ಕೊಂಬಕ್ಕೆ ಅಲ್ಲಿಗೆ ಹೋಗ್ತೀವಿ ನಾವು ತಂಡ. ಹೋದಾಗ ನೋಡಪ್ಪ, ಇಷ್ಟೊಂದು ಒಂದೊಂದು ಕಾಲ್ಘಟ್ಟದಾಗ ಒಂದೊಂದು ನಮೂನೆ ಹಣ ಕೇಳಿ ನೀನು ಭಾಳಷ್ಟು ಯೋಜನೆ ಕೇಳಿ ಬೇಡ, ಒಂದು ಎರಡು ನಿನ್ನವಿದ್ದರೆ ಹೇಳು, ನಿನ್ನಂಗೆ ಬ್ಯಾರ್ಯಾರು ಮನವಿದಾರರು ಅದಾರೆ, ನಿನ್ನಂಗೆ ಬ್ಯಾರ್ಯಾರು ಮನವಿದಾರರು ಅದಾರೆ, ಒಬ್ಬೊಬ್ಬರು ಒಂದೊಂದು ನಮೂನೆ ಕೇಳ್ಯಾರೆ. ನೀವು ನಿಮ್ಮ ಸಂಘದ ಜೊತೆಗೆ ನಿಮ್ಮ ಮರುಸ್ತು ಅರಣ್ಯ ಬೆಳಿತೀವಿ ಅಂತ ಅಂದಿರಲ್ಲ ರೈತರು, ನಿಜನಾ ಬೆಳಿತಾರ ಅಂತ. ಬೆಳೆದು ಏನು ಮಾಡ್ತಾರೆ ಸರ್, ಬೀಳ್ಬಿಟ್ಟು 25 ವರ್ಷ ಆಯ್ತು ಅಂತ ಹೇಳಿದೆ. ಆಯ್ತಪ್ಪ ಎರಡು ಯೋಜನೆ ಹೇಳು ಅಂದಾಗ ನಾನು ನೋಡಿ ಸರ್, ಶ್ರೀಗಂಧ ರಕ್ತಚಂದನಕ್ಕೆ ಇಡೀ ವಿಶ್ವಕ್ಕೆ ಮಾರುಕಟ್ಟೆ ಕರ್ನಾಟಕನೇ, ತಮಿಳ್ನಾಡಿನಾಗ 2 ಜಿಲ್ಲೆ, ನಾವು ಶ್ರೀಗಂಧನ ಬೆಳಿತೀವಿ. ಇಲ್ಲಿ ಕುಷ್ಟಗಿತಾಗ ಒಂದು 5,000 ಎಕರೆ ದಾಳಿಂಬೆ ಬೆಳೆಗಾರರು ಬೆಳೆದಿದ್ದಾರೆ ಶ್ರೀಗಂಧನ. ಇನ್ನು 2 ವರ್ಷ ಹೋದರೆ 15,000 ಕೋಟಿ ರೂಪಾಯಿದ್ದಾಗುತ್ತಂತದು. ಹಾಂ, ಆಮೇಲೆ ಅವರು ಅಲ್ಲಿ ರಮೇಶ್ ಬೆಳವಟಿಗೆ ಅಂತಿದ್ದಾರೆ, ನೀವು ಏನಾನ ಈ ಒಂದು 50,000 ಎಕರೆ ಲಕ್ಷ ಎಕರೆಗೆ ನೀವು ಬೆಳಿತೀವಿ ಅಂತ ಹೊಂಟಿರಲ್ಲ, ವಿಶ್ವಕ್ಕೆ ಮಾದರಿ ಆಗ್ತತೆ, ಅರಣ್ಯ ಬೆಳೆಸ್ತು ಅಂತ ಬಂದಿರಲ್ಲ ನೀವಂತ ಪುಣ್ಯಾತ್ಮರಂತ ಅವರು ನಮಗೆ ಊಟ ತಿಂಡಿ ಮಾಡಿ ನಿಮ್ಮ ಜೊತೆಗೆ ನಾನು ಬರ್ತಂತ ಹೇಳ್ಕೊಂಡು ನಾನು. ಆಮೇಲೆ ಇಷ್ಟೆಲ್ಲ ಆದಮೇಲೆ ಬಾಲಸುಬ್ರಹ್ಮಣ್ಯ ಸಲಹೆಗಾರರು ಮತ್ತು ಜಡ್ಜು ಕಲಿತು ಒಬ್ರನ್ನ TN ಮೂರ್ತಿ ಅಂತ ರಿಟೈರ್ಡ್ ಅರಣ್ಯಾಧಿಕಾರಿ ಆತ, IAS ಅವ್ರನ್ನ ಇಲ್ಲಿ ಕಳಿಸಿದಾಗ ಅವರು ರೈತರ ಹತ್ರ ಒಂದು 20 ಗ್ರಾಮಕ್ಕೆ ಅಡ್ಡಾಡ್ತಾರೆ. 3 ತಾಲೂಕಿನ 87 ಗ್ರಾಮ, 111 ಗ್ರಾಮದಾಗ 87 ರೈತರು ಅಂತ, 87,000 ರೈತರು ಅಂತ ಏನಿದೆ ವರದಿಯಾಗ, ಆ ಒಂದು 20 ಗ್ರಾಮಕ್ಕೆ 3 ದಿನ ಇರ್ತಾರೆ ಇಲ್ಲೇ ಅವರು. ಒಂದು 5 ಜೀಪ್ ಹಾಕ್ಕೊಂಡು ಹಳ್ಳಿಗಳು ಅಡ್ಡಾಡಿ ಅರಣ್ಯ ಬಳಸ್ತೀರೇನಪ್ಪ ನೀವು ಅಂತ ಕೇಳಿದಾಗ ಎಲ್ಲ ರೈತರು ಬಳಸ್ತೀವಿ ಅಂತ. ಅಂದರೆ ವಾಸ್ತವ ಸತ್ಯ ಇದೆ ಅದು. ಯಾರು ಒಲ್ಲೆ ಅಂತಾರೆ? DMF ನಿಧಿ, CSR ನಿಧಿ, 371ನೇ ನಿಧಿ, ನರೇಗಾ ನಿಧಿ, ಒಟ್ಟಾರೆ ಒಂದು 40,000 ಕೋಟಿ ಹಣ. ನಾವೊಂದು ಕ್ರಿಯಾಯೋಜನೆ ಬರ್ಕೊಡ್ರಿ ಅಂತ ಹೇಳಿದ್ರು ಅವರು. ಅವ್ರು ಹೋಗಿ ವರದಿ ಕೊಟ್ಟಾರೆ, ಮಾಡೋಕ್ಕೆ ಒಪ್ಕೊಂಡಾರ ಅಂತ ವರದಿ ಕೊಟ್ಟಾರೆ ಮೂರ್ತಿಯವರು. ಮತ್ತೆ ಕರೆಸಿದ್ರು ನಮ್ಮನ್ನು, ನೀವು ಇಂಗ್ಲೀಷ್ನಾಗ ಕ್ರಿಯಾಯೋಜನೆ ಬರೀರಿ ಒಂದನೇದು, ಎರಡನೇದು ಬೇರೆ ಯೋಜನೆಗಳಿಗೆ ನೀವು ಅಡ್ಡ ಬರಬಾಡ್ರಿ. ಹಿರೇಮಠ ಅಡ್ಡ ಬರ್ತಾನ, ಆತ ಆಗಲ್ಲ ಸರಿಯಾಗ್ಯಾನ, ಆತ ರೈಲಿಗೆ ಕೇಳ್ಯಾನ ಮೈನ್ಸ್ವಾಮಿಗೆ ಜಿಂದಾಲ್ಗೆ, ಆತನ ಫಾಲೋವರ್ ಕೊಟ್ಟ ಪ್ಯಾಸೆಂಜರ್ ರೈಲ್ ಹಾಕ್ರಂತ ಕೇಳ್ಯಾನ. ಅದರ ಅರ್ಥ ಏನಂದ್ರೆ ಜಿಂದಾಲ್ಗೆ ಅಲ್ಲಿಗೆ ಅಂತ.
ಅಂಥವ್ರು ಭಾಳ ನಾವು ರೋಡ್ ಮಾಡ್ತೀವಿ ಅಂತ ಕೆಲವರು, ನೀರು ಮಾಡ್ತೀವಿ, ಕೆರೆ ಹೂಳೆತ್ತೀವಿ ಅಂತ ಕೇಳ್ಯಾರ.
ಅಲ್ಲ, ಒಟ್ಟಾರೆಯಾಗಿ ಈಗ ನಿಮ್ಮ ಹೋರಾಟದ ಫಲವಾಗಿ ಒಂದಷ್ಟು ದುಡ್ಡನ್ನು ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈಗ.
ಮಾಡಿದ್ದಾರೆ. ಯಾವ್ಯಾವ?
ಒಂದು. ಎರಡನೇದು, ಇಷ್ಟು ದಿನ ಸುಮ್ಮನೆ ಇದ್ದಂಥ ನೀವು ದಿಢೀರ್ನೆ ಯಾಕೆ ಈ ವಿಷಯವಾಗಿ ಧ್ವನಿ ಎತ್ತಿದ್ರಂತ ನಮ್ಮ ಪ್ರಶ್ನೆ.
ಅದು ಕರೆಕ್ಟ್ ಪ್ರಶ್ನೆ. ಈಗ ಅರಣ್ಯ ಇಲಾಖೆಯವ್ರು ನಮ್ದ್ರ ಕೆಲಸ ಮಾಡ್ಬೇಕು ಬಂದು. ಅರಣ್ಯ ನಾವು ಬೆಳೆಸ್ತು ಅಂತ ಹೇಳಿವಿ, ಒಪ್ಕೊಂಡಾರ. ಅರಣ್ಯ ಇಲಾಖೆಗೆ 2,000 ಚಿಲ್ಲರೆ ಕೋಟಿ ಕೊಟ್ಟಾರೆ ಈಗಾಗಲೇ.
ನಿಮ್ಮ ಮನವಿಯಂತೆ ನಮ್ಮ ಭೂಮಿಯಲ್ಲಿ ನಾವು ಅರಣ್ಯ ಬೆಳೆಸ್ತೀವಿ ಅನ್ನೋ ಕಾರಣಕ್ಕೋಸ್ಕರವಾಗಿ ದುಡ್ಡನ್ನು ಬಿಡುಗಡೆ ಮಾಡಿದ್ದಾರೆ.
ಹೌದು ಹೌದು ಹೌದು.
ಈಗ ದುಡ್ಡು ಈಗ ಕೆಲಸ ಮಾಡ್ತಾ ಇದ್ದಾರೆ ಈಗ ಹಳ್ಳಿ ಹಳ್ಳಿಗಳಲ್ಲಿ ಅಥವಾ ಗಣಿಬಾಧಿತ ಪ್ರದೇಶದಲ್ಲಿ, ಗಣಿಬಾಧಿತರ ಭೂಮಿಗಳಲ್ಲಿ ಸಸಿ ನಡ್ತಕ್ಕಂಥ ಕೆಲಸ ಅಥವಾ ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸ, ಪರಿಸರ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ ನಮ್ಮ ಜಮೀನಾಗ ಮಾಡ್ತಾ ಇಲ್ಲ, ಅಲ್ಲೆಲ್ಲೆಲ್ಲೋ ಜಾಗ ಇದ್ದಲ್ಲಿ ಅಂತೇಳಿ ಬೋರ್ಡ್ ಹಾಕ್ಯಾರ. ಜಿಗನಹಳ್ಳಿ ಅಂತೆ, ತುಮರುಗುದ್ದಿ, ಯಾವುದೋ ಊರುಗಳ ಹೆಸರು ಇದ್ರಾಗ ಐತೆ ಮೊಬೈಲ್ನಾಗ.
ಆ ನಿಗಮದಲ್ಲಿ ಆ ರೀತಿ ಅವಕಾಶ ಇದೆಯಾ ಬೇರೆ ಕಡೆ ಬೆಳೆಸ್ಬೋದಂತ?
ಇಲ್ಲ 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 ಇಲ್ಲ, ಅದು ಹೆಂಗೆ ಸಾಧ್ಯ ರೀ? ಈ ಸ್ವತಂತ್ರ ಬಂದಾಗಲಿಂದ ಗಿಡ ನೆಡ್ತಾರೆ, ಒಂದು ಗಿಡ ಇಲ್ಲ ಅವರು. ಈಗ ಎಲ್ಲ ನೆಟ್ವಿ ಅಂತ ಬೋರ್ಡ್ ಹಾಕ್ಯಾರ ಆಗಲೇ 6,950.
ಅಲ್ಲಲ್ಲ, ನಮ್ಮ ಪ್ರಶ್ನೆ ಏನ್ರಿ, ಈಗ ಅರಣ್ಯ ಇಲಾಖೆಯವರು KMERC ದುಡ್ಡಿನಲ್ಲಿ ಎಲ್ಲೋ ಖಾಲಿ ಇರ್ತಕ್ಕಂಥ ಪ್ರದೇಶದಲ್ಲಿ ಗಿಡಗಳನ್ನ ಬೆಳೆಸ್ತಾ ಇದ್ದಾರಲ್ಲ, ಇದಕ್ಕೆ KMRC ಈ ನಿಗಮದಲ್ಲಿ ಅವಕಾಶ ಇತ್ತಾ ಅಥವಾ ಇಲ್ವಾ?
ಬೇರೆ ತಲೆ ಮಾಡ್ತಾಯಿದ್ದಾರೆ. ಹೌದು, ಅವಕಾಶ ನೋಡಿ, ಈಗ ಎಲ್ಲರಿಗೂ ಗೊತ್ತಿರೋದೇನಂತಂದರೆ ಅದು ದುಡ್ಡು ಮಾಡೋ ದಂಧೆ ಅವ್ರದ್ದು, ಅವರು ಅರಣ್ಯ ಬೆಳೆಸೋದಲ್ಲ. ಇಲ್ಲ, ನೇರವಾಗಿ ಹೇಳ್ತೇನೆ, ಅದ್ರ ಅದಕ್ಕೇನಿಲ್ಲ. ನಾವು ನಮ್ಮ ಜಮೀನಾಗ ಅರಣ್ಯ 1 ಲಕ್ಷ ಎಕರೆ ಬೆಳಿತೀವಂತ ಅಂತ ಒಪ್ಕೊಂಡ ಮೇಲೆ ನೀನು ಎಲ್ಲ ಒಂದು 20 ಎಕರೆಗೆ ಯಾಕಪ್ಪ ನಡ್ತಿ ಹೋಗಿ ಗಿಡನ? ನಮ್ದಕ್ಕೆ ಚೈನ್ ಲಿಂಕ್ ತಂತಿ ಹಾಕು, ತಡಿದು ಗೇಟ್ ಮಾಡು, ನೀರಿನ ವ್ಯವಸ್ಥೆ ಮಾಡು, ಗನ್ನ ಗಿಡ ಇಡು. ಒಂದು 10 ವರ್ಷ ಆದ್ಮೇಲೆ ಒಂದು ತಿಂಗಳ 10,000 ರೂಪಾಯಿ 8 ವರ್ಷ ಕೊಡು ಅಂತ ಕೇಳೀವಿ, ಹ್ಞೂ ಅಂದಾರೆ. ಅಲ್ಲಿ ಅದು ಮಾಡಿದ್ರೆ 10 ಕೋಟಿ ಮಾಡಿದಾರೆ ಅದಾರೆ ಇದೇ ಈ ರಾಜ್ಯದಾಗ ಒಂದು ಎಕರೆಗೆ. 10 ಕೋಟಿ ಬೇಡ, 8 ಕೋಟಿ ಬೇಡ, 6 ಕೋಟಿ ಬೇಡ, 4 ಕೋಟಿ ಬೇಡ, 2 ಕೋಟಿ ಬರಲ್ಲ ನಮಗೆ 16 ವರ್ಷದಾಗ. ಅದ್ರ ಬೇಕಾದ್ರೆ ನೀನೊಂದು 10 ಪೈಸೆ ತಗ, ನಮಗೆ ಕೊಟ್ಟಿರೋದನ್ನ ಲೆಕ್ಕ ಹಾಕಿ ಅಂತ ಕೂಡ ಹೇಳಿವರಿಗೆ.
ಅದಕ್ಕೆ ಅವರ ಮರುತ್ತರ ಏನಿದೆ?
ಮತ್ತು ಎಲ್ಲ ನಿಮಗೆ ಇರಲಿ ಮಾಡಿಕೊಡ್ತು, ನೀವು ಬೆಳೆದಿದ್ದು ಸರ್ಕಾರಕ್ಕೆ ಕೊಡ್ಬೇಕು ಅಷ್ಟೇ ಅಂತ ಹೇಳ್ಯಾರ. ಅದಕ್ಕೂ ಒಂದೀವಿ, ಕಾನೂನು ಕೂಡ ಐತೆ ಅದಕ್ಕೆ, ಹಂಗೆ ಇರೋದು ಕಾನೂನು. ಅದಕ್ಕೆ ಈಗ ಏನಂದ್ರೆ ಅಲ್ಲಿ ಬೆಳ್ಸೋಕ್ಕಾಗಲೇ ರೊಕ್ಕ ಹಾಕ್ತಿದ್ದಾರೆ, ಇದೇ ಹಣನ ಅಲ್ಲಿ ಹಾಕ್ತಿದ್ದಾರೆ. ತಪ್ಪಪ್ಪ ನಮ್ದ್ರಾಗ ಹಾಕ್ರಿ ಅಂತ ನಾಳೆ ನಾವು ಧರಣ ಕೊಡ್ತಾಯಿದ್ದೀವಿ.
ಈ ಪಾಯಿಂಟಿಗೆ ಬಂದ್ರಿ, ಅದಕ್ಕೆ ಕೇಳಿದ್ವಿ ನಾವು. ಈಗ ನೀವು ಧರಣಿ ಕೂಡ್ತಾ ಇದ್ದೀವಿ, ಹಂಗಾಗಿ ನಾವು ಪ್ರೆಸ್ ಮೀಟ್ ಮಾಡ್ಬೇಕಂತಂದು ಹೇಳಿದ್ರಿ, ಸಂತೋಷ ಬಂದ್ವಿ.
ಹ್ಞೂ
ಆಮೇಲೆ KMRC ದುಡ್ಡಿನಲ್ಲಿ ಈಗ ಅರಣ್ಯ ಇಲಾಖೆಯವರು ಬೇಡವಾಗಿರ್ತಕ್ಕಂಥ ಜಾಗದಲ್ಲೋ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂಥ ಜಾಗದಲ್ಲೋ ಈ ದುಡ್ಡನ್ನು ಬಳಸಿ ಸಸಿಗಳನ್ನು ನೆಟ್ಟಿವಿ ಅಂತಂದು ಹೇಳ್ತಾ ಇದ್ದಾರೆ.
ಹ್ಞೂ ಹೌದು.
ಇದು ಎಷ್ಟು ಸರಿ? ಆಮೇಲೆ ನಿಮ್ಮ ವಾದ, ನಾವು ಗಣಿಬಾಧಿತ ಪ್ರದೇಶದಲ್ಲಿ ನಮ್ಮದೇ ಜಮೀನಿನಲ್ಲಿ ಗಿಡಗಳನ್ನು ಬೆಳೆಸ್ಬೇಕಂತಂದೇಳಿ ನೀವು ಮನವಿದಾರರಿದ್ರಿ. ಅದಕ್ಕೆ ನಿಮ್ಮ ಮನವಿಯ ಮೇರೆಗೆ ಇವತ್ತು ಹಣ ಬಿಡುಗಡೆ ಆಗಿದೆ.
ಹೌದು ಹೌದು ಹೌದು. ಹೌದು.
ನಿಮ್ಮ ವಾದ ನಮ್ಮ ಭೂಮಿಯಲ್ಲಿ ಗಿಡಗಳನ್ನು ನೆಡಿ ಅಂತೇಳಿ.
ಹೌದು.
ಓಕೆ, ಒಪ್ಕೊಂಡ್ವಿ.
ಹಾಂ.
ಈಗ ನಾಳೆ ನೀವು ಧರಣಿ ಕೂಡ್ತಕ್ಕಂಥ ಮುಖ್ಯ ಉದ್ದೇಶ ಏನು?
ಮುಖ್ಯ ಉದ್ದೇಶ ಈಗ ಹಲವಾರು ಪ್ರತಿ 10,000 ಜನ ಸಮಾವೇಶ, 10-5,000 ಜನ ಹೋಗಿ ಧರಣಿ ಎಲ್ಲ ಮಾಡಿ ಆಗೈತೆ ಆಗಲೇ. ಈಗೇನಪ್ಪ ಅಂತಂದ್ರೆ ಈಗ ಜನರಿಗೆ ಈಗ ನೋಡಿ ಅಪ್ಪ, ಈಗ ರೈತರಿಗೆ ಇಲ್ಲಿ ಶಕ್ತಿನೇ ಇಲ್ಲ, ಹೊರ್ಯಾಕೆ ಹೋಗಕ್ಕೆ ಶಕ್ತಿ ಇಲ್ಲ. ಇಂಥ ಮುದಿಯರಿಗೆ ನಮ್ಮಂಥವ್ರಿಗೆ ಬೀಡಿಗೆ ಟೀ ಕೂಡ ಮಕ್ಕಳು ಕೊಡಲ್ಲ. ಜಿಂದಲ್ಲೇತ ಲಾರಿ ಓನರ್ಗಳು ಮೈನ್ಸ್ನವರು ಪುಗುಸೇಟೆ ದುಡ್ಸ್ಕೊಂತಾರೆ ಅವ್ರನ್ನ. ಅವ್ರು ರಾತ್ರೆಲ್ಲ ಚುಕ್ಕಡಿ ಕಟ್ಸ್ಕೊಂಡು ಅವರೆಲ್ಲಿ ಸ್ಟ್ರೈಕಿಗೆ ಬರೋಕೆ ಹೋಗ್ತಾರೆ, ಬರೋಕ್ಲ ಬರ್ತಾರೆ. ಈ ರಾಜಕಾರಣಿಗಳು ಕೊಟ್ಟಂಗೆ 500 ರೂಪಾಯಿ ಕೊಡ್ಬೇಕಂತ ಕೇಳ್ತಾರೆ ಧರಣಿ ಮಾಡೋಕ್ಕೆ. ನಿಮಗೆ ಅಂತಂದರೆ ಯಾವುದು ನೀನು ಆಗಲ್ಲ, 20 ವರ್ಷ ಆತು ಹೊಡೆದಾಡ್ತಿ, ಇನ್ನೂ ಆಗವಲ್ದು. ಅವಕ್ಕೆ ಅರ್ಥನೇ ಆಗಕ್ಕಿಲ್ಲ ಪಾಪ.
ಅದರ ಹೋರಾಟದ ಫಲವಾಗಿ ಇವತ್ತು ಬಿಡುಗಡೆ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿದ್ರು ಕೂಡ ನಂಬಿಕೆ ಇಲ್ಲ. ಕಾಗದದಾಗ ಐತೆ ಅದಂತ ಎಲ್ಲ ಪತ್ರಗಳು ಆ ವ್ಯವಹಾರ ಎಲ್ಲ ಆಗೈತೆ. ಅಧಿಕಾರಿ ಬಂದೇ ಕೇಳೋಗೇನಲ್ಲ ಊರುಗಳಾಗ. ಆಮೇಲೆ ಮೊನ್ನೆ ಇನ್ನೊಂದು ವಿಷಯ, ರಾಜಕಾರಣ ಇಲ್ಲದ್ರೆ ಆಡಳಿತ ಇಲ್ಲ ನಮ್ಮ ದೇಶದಾಗ. ಮೊನ್ನೆ ಚುನಾವಣೆ ನಡೀತು. ಚುನಾವಣೆಯಾಗ ನಮ್ಮೂರಿಗೆ ಜನಾರ್ದನ್ ರೆಡ್ಡಿ ಗಂಗಾವತಿ MLA ಮತ್ತು ಶ್ರೀರಾಮುಲು ಬಂದಿದ್ದರು ಆ ಹುಡುಗನ ಪರವಾಗಿ ಮತ ಕೇಳಕ್ಕೆ. ನಾನು ಪರಿಚಯ ಇದ್ದೆ ಮೊದಲಿಂದ, ಅದಕ್ಕೆ ನನ್ನ ತಗ ಸೀದಾ ಬಂದರು. ಏನು ಸಮಯ ನೀನು ಸಕ್ಸಸ್ ಆಗಿ ಅಂತೆಲ್ಲ ಸುದ್ದಿ ಕೇಳಿದ್ವಿ ಅಂತಂದರು. ಸುದ್ದಿ ಏನಾದ್ರೆ ರೆಕಾರ್ಡೇ ಇರ್ತಾವೆ ಅವ್ರ ತಕ. ಹೌದು ಅಂದೆ. ವೇದಿಕೆ ಮ್ಯಾಕೆ ಬಾ ಅಂದರು. ಇಲ್ಲ ಬರೋಕ್ಲಪ್ಪ ಅಂದೆ. ಇಲ್ಲ ಬಾ ಸ್ವಾಮಿ ಅಂದರು. ಅದಕ್ಕಿಂತ ಮುಂಚೆ ಭಾಷಣನೇ ಮಾಡಿದೆ ಶ್ರೀರಾಮುಲು, ನಿಮ್ಮ ಸಲುವಾಗಿ ಈ 111 ಗ್ರಾಮದ ರೈತರ ಸಲುವಾಗಿ 2 ಯೋಜನೆ ಪಾಸ್ ಮಾಡಿಸ್ಕೊಂಬಂದ್ಬಿಟ್ಟಾನ ಸ್ವಾಮಿ ಅಂತ ಭಾಷಣ ಮಾಡಿದೆ. ಜನಾರ್ದನ್ ರೆಡ್ಡಿ ಕರೆದ ಹೋಗಿ ಪಕ್ಕಿ ನಿಂತೆ. ನೋಡಪ್ಪ, ನಿನ್ನ ಪಕ್ಷ ಕಟ್ಟಿದ್ದಲ್ಲ KRPP 3 ಜಿಲ್ಲೆಯಾಗ 10 ಮತ ಕೃಷಿದಾಗ ಗಣಿಬಾಧಿತ ಗ್ರಾಮ ದೇವ ಗುರ್ತಿಸಿರೋದು ಯಾರು? ಮೈನ್ಸ್ ಆ್ಯಂಡ್ ಜಿಯಾಲಜಿ ಡೆಹ್ರಾಡೂನ್ನ ಕಮಿಷ್ನರು ಅವರು ಕಣ್ಣು ವಿಜ್ಞಾನಿಗಳು 70 ಜನ ಬಂದಿದ್ರು ಇಲ್ಲಿ. ಅದ್ರಾಗ ಅಂತ ಅದು ಗೊತ್ತು, ಎಲ್ಲರಿಗೂ ಗೊತ್ತಿವ್ರು ಮೈನ್ಸನ್ನರ್ಗಳಿಗೆ, ರಾಜಕೀಯದವ್ರಿಗೆ. ನಾನೇ ಮಾಡಿದೆ, ನಿನ್ನ ಬಂದಿದ್ನಲ್ಲಪ್ಪ, ಆವಾಗ ನೀನು ಸಹ ಮಾಡಲಿಲ್ಲ ಧರಣ ಕುಂದ್ರಕ್ಕೆ ಬೆಂಗಳೂರಾಗ. ಈಗ ಬರೀ 8 ಜನನ ಕಳಿಸ್ಬೇಕು ನನಗೆ ಅಂತಂದೆ ಸಭೆಯಾಗೆ. 8 ಜನ ಯಾಕ, ನಿನಗೆ ಎಷ್ಟು ಜನ ಅನ್ಬೇಕಾದ್ರೆ ಕಾರ್ ಕೊಟ್ಟು ಕಾರ್ ಕೊಟ್ಟು ಕಳಿಸ್ತೀನಿ, ಹೋಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕ್ಯಾ ಅಂತ ಕೂಡ ಹೇಳ್ದೆ ಸಾರ್ವಜನಿಕ ಸಭೆಯಾಗ. ಅದು ಹೋದ್ಮ್ಯಾಕ ಒಂದು 2 ದಿನ ಬಿಟ್ಟು ಈ ಅಮ್ಮ ಬಂದ್ಲು, ಯಾರೋ ಅನ್ನಪೂರ್ಣಮ್ಮ. ಆಯಮ್ಮನ ಮುಂದೆ ಆ ಕಾರ್ಯಕರ್ತರು ಎಲ್ಲರೂ ಸ್ವಾಮಿ ಅಂತೇಳಿ ಕರೆದ್ರು. ಅಮ್ಮ ಹಿಂಗಾಗಿದೆ, ಅದು ರೈತರ ಜಮೀನಾಗ ಬೀಳತಕ್ಕನ ಖಾತ್ರಿ ಇಲ್ಲ ನನಗೆ.
ನನಗೆಲ್ಲ ರೈತರಿಗೆ ಇಲ್ಲ. ಅದಕ್ಕಾಗಿ ಅವೆರಡು ಯೋಜನೆನ ಒಪ್ಕೊಂಡಿದ್ದಾರೆ. ನಾನು ನಿಮ್ಮನ್ನಂತ KMRC ಕಚೇರಿಯಾಗ ಬಿಟ್ಕೊಳಕ್ಕಲ್ಲ, ಯಾಕಂದ್ರೆ ಶಾಸಕಾಂಗದ ನಿಯಂತ್ರಣ ಇಲ್ಲ, ಕೋರ್ಟ್ ಹೇಳಿರೋದು ಆಯಿತಾ. ಅದು ಬೇರೆ ನೀವು 774 ಜನ ಲೀಸ್ಟ್ನಾಗ ಅದಿರಿ, ಅಲ್ಲಿ ನಿಮ್ಮನ್ನೆಲ್ಲಿ ಬಿಟ್ಕೊಂತಾನೆ. ಅದು ಕರೆಕ್ಟ್ ಸಮಯ ನಾವು ಹೋಗೋದೂ ಇಲ್ಲ ಅಂತಂದ್ಲು. ಅದಕ್ಕೆ ನನಗೆ ಒಂದು 10 ಹುಡುಗರನ್ನ ಕಳಿಸ್ಬೇಕವ, ಕಳಿಸ್ತೀನಿ ಸ್ವಾಮಿ, ಇದು ಇಷ್ಟು ಮಾಡಿ.
ಅಂದರೆ ಎರಡೂ ಪಕ್ಷದವರಿಂದ ಕೂಡ ನೀವು ಜನಗಳನ್ನು ನಿರೀಕ್ಷೆ ಮಾಡಿದಾರೆ. ಅಂದರೆ ಗಣಿಬಾಧಿತ ರೈತರನ್ನ ಕಳಿಸ್ಕೊಡಿ ನನ್ನ ಜೊತೆ ಧರಣಿ ಕೂಡ್ಲಿಕ್ಕೆ ಅಂತ
ಹೌದು ಹೌದು ಹೌದು, ಒಪ್ಕೊಂಡು ಹೋಗ್ಯಾರ ಇಬ್ಬರು.
ಭರವಸೆ ಇದೆಯಾ ನಿಮಗೆ?
ಅಯ್ಯೋ, ಭರವಸೆ ಎಲ್ಲಿ ಇಟ್ಕೊಂತೀಯಪ್ಪ ಇವ್ರ ಮೇಲೆ?
ಅಂದರೆ ಈಗ ನೀವು ಧರಣಿ ಕೂಡ್ತೀರಿ, ಉಪವಾಸ ಸತ್ಯಾಗ್ರಹ ಕೂಡ್ತೀರಿ, ಇದರಲ್ಲಿ ಸಕ್ಸಸ್ ಆಗ್ತೀರಾ?
ಇಲ್ಲಿ ತನಕ ಆಗಿಲ್ಲ. 30 ವರ್ಷದ ಮನವಿದಾರ ನಾವು, ಗಣಿ ಬಾಧಿತ. ನಾನು
ಸಕ್ಸಸ್ ಆಗಿದೆ ಅಂತ ಹೇಳ್ತದ್ರಲ್ಲ ಈಗ ಅಲ್ಲ ಆಲ್ರೆಡಿ ಈಗ
ಸಕ್ಸಸ್ ಅಲ್ರಿ, ರೈತನ ಜಮೀನ್ಯಾಗ ಬಂದು ಗಿಡ ನೆಟ್ಟು ಅವನಿಗೆ 10,000 ಅಡ್ವಾನ್ಸ್ ಒಂದು ತಿಂಗಳು ಕೊಟ್ಟು ಹೋದಾಗ ಸಕ್ಸಸ್ಸು, ಅಲ್ಲಿ ತನಕನೇ ಇಲ್ಲ. ಹಾಂ,
ಅಲ್ಲಿವರೆಗೆ ನಿಮ್ಮ ಒಂಟಿ ಹೋರಾಟ ತಪ್ಪೋದಿಲ್ಲ.
ತಪ್ಪಕ್ಕೆಲ್ಲ ನಾನು ಸಹಾಯ ತಕ್ಕನ ಮಾಡ್ಕೊಂತಿರ್ತೀನಿ, ಸಹಾಯ ತಕ್ಕನ ಮನವಿದಾರ ನಾನು. ಕಡೆಗೆ ನನಗೆ ಒಬ್ಬನಿಗೆ ಮಾಡಿಕೊಡ್ರಿ, ಇಲ್ಲ 1 ರೂಪಾಯಿ ಪರಿಹಾರ ನೀನು ಕೊಡೋದಂತ 1 ರೂಪಾಯಿ ಕೊಟ್ಬಿಡ್ರಿ KMRC ನಿಧಿಲಿಂದ ಮನೆಗೆ ಹೋಗ್ತಂತೇಳಿ ನಾನು. ಇನ್ನೇನು ಹೇಳ್ಬೇಕು? ಅದಕ್ಕೆ ನಾಳೆ ನಾಡ್ದು
ಅಲ್ಲ, ನಾಳೆ ಕೂಡ್ತಕ್ಕಂಥ ಧರಣಿ ಹೋರಾಟ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಸ್ವಂತಿಕೆಗ ಅಥವಾ ಗಣಿಬಾಧಿತ ಸಮುದಾಯಕ್ಕೋಸ್ಕರ?
ಇಲ್ಲ ಇಲ್ಲ ಇಲ್ಲ, ಗಣಿಬಾಧಿ ಸಮುದಾಯ ಸಲುವಾಗಿ ಹಿಂಗೆ 30 ವರ್ಷ ಸತ್ತಿರೋದು ನಾನು. ಒಬ್ಬನಿಗೆ ಯಾಕೆ ಮಾಡ್ಲಕ್ಕೆ ಹೋಗ್ಲೆ? ಆ ಮನೆಗೆ ಕೂಡ ಹಂಗೆ ಬಂದಿತ್ತು ತಲೆಯಾಗ ಒಂದು ಸ್ವಲ್ಪ ಬರಬಾರ್ದ ಹಂಗೆ
ಬರಲಿ, ತಪ್ಪಿಲ್ಲ ತಪ್ಪಿಲ್ಲ.
ಬಂದಿತ್ತು. ಆಮೇಲೆ ಒಂದು ಗೊತ್ತು ನನಗೆ, ಏರಳ ಹಣ ಅವರು ಹೇಳ್ಯಾರ ಬೇರೆ ಯೋಜನೆಗಳು ನಿನ್ನಂಗೆ ಮನೆದಾರ ಭಾಳ ಅದಾರಪ್ಪ, 358 ಯೋಜನೆಗಳಿಗೆ ನಾವು ಹಣ ಬಿಡುಗಡೆ ಮಾಡೀವಿ, ಒಂದು 158 ಟೆಂಡರ್ ಕರೆದೀವಿ. ಆಗ ಸಿದ್ದರಾಮಯ್ಯ ಸಾಹೇಬರು ಯಾ ಟೆಂಡರ್ ಬೇಡ ಗಿಂಡರ್ ಬೇಡ, ಕೆಲಸ ಮಾಡಿಸ್ಕೊಳ್ರಿ, ವಾರಕ್ಕೊಂದ್ಸಲ ರೊಕ್ಕ ಕೊಡು ಅಂದಾರೆ. ನಿಮ್ಮ ಭಾಳ ಬೇಸದೇವ, ಮುಳ್ತಂತ ಯಾಕ ನೀವು ರೊಕ್ಕ, ಕಲ್ಕಂಬ ನಡ್ದಾನೆ ರೊಕ್ಕ, ಬೋರ್ ಹಾಕ್ಸ್ತಾನೆ ರೊಕ್ಕ, ಅವಾಗ ಅವಾಗ ಕೊಡೋಕೆ ಬೇಸೈತೆ ನಿಮ್ಮದು. ಆ ಮನೆಗಳು ಕಟ್ಸಕ್ಕೆ ಈ ಲಾರಿ ಡ್ರೈವರು, ಕ್ಲೀನರು, ಗಣಿ ಕಾರ್ಮಿಕರು ಇದ್ದಾರಲ್ಲಪ್ಪಿ, ಅವ್ರು ನರಕ ಅವ್ರ ಜೀವನ, ಹೌದಾ? ಆ ಮಹಿಳೆಗೆ ಗೋಳು, ಕುಟುಂಬ ನಡ್ಸೋಕ್ಕಾಗಲ್ಲ. ಆಯಮ್ಗೆ ರಸ್ತೆ ಪಕ್ಕ ಅಕ್ಕಪಕ್ಕ ಒಂದು 10 ಇಂಟು 60 ಮನೆ ಕಟ್ಟಿಸಿ 10 ಲೀಟ್ರ್ ಹಿಂಡ ಒಂದೆರಡು ಹಸು ಅಥವಾ ಎಮ್ಮೆ ಕೊಡಿಸ್ರಿ, ಆ ಎಮ್ಮೆ ಕುಟುಂಬ ನಡೆಸ್ತಾಳೆ ಅಂತ ಕೇಳೀನಿ. ಅದನ್ನು ಒಂದೈತೆ ಅಲ್ಲಿ ನಮ್ಮ ಹತ್ರ ದಾಖಲೆ ಇದ್ದಾವೆ, ನಿಮಗೆಲ್ಲ ಕೊಡ್ತೀನಿ, ಈಗ ಕೊಡ್ತೀನಿ, ಹಿಂದಕ್ಕೂ ಕೊಟ್ಟೀನಿ, ಎಲ್ಲರಿಗೂ ಕೊಟ್ಟೀನಿ. ನಿಮ್ಮಂಥ ಮೀಡಿಯಾ ಬಂದಿದ್ರು ನನ್ನ ಹತ್ರ. ಆತೆ ಆತೆ ಧರಣಿದಾರ
ಅಲ್ಲಲ್ಲ, ನನ್ನ ಪ್ರಶ್ನೆ ಅದೇ, ಧರಣಿಯಲ್ಲಿ ಎಷ್ಟು ಜನ ನಿರತರಾಗಿರ್ತೀರಿ ನೀವು ಅಂತ?
ಇಲ್ಲಿ ನಾನಂತೂ ಒಬ್ಬನ ಹೋಗ್ತೀನಿ, ಕರಿತೀನಿ, ಈ ಮೂಲಕ ಕೂಡ ಕರಿತೀನಿ, ಹಿಂದೆ ಕಾಲು ಕರೆದೀನಿ. ಎಲ್ಲರೂ ರೊಕ್ಕ ಕೇಳ್ತಾರೆ. ಏನು ಕೇಳ್ತಾರೆ? ಖರ್ಚಿಗೆ ರೊಕ್ಕ ಕೊಡಪ್ಪ, ಅಲ್ಲಿ ಊಟ ತಿಂಡಿ ಹೋಗೋ ಬರೋ ಚಾರ್ಜು ಇಲ್ಲ ಅಲ್ಲೇ ಮಕ್ಕಂತಂದ್ರೆ ರೊಕ್ಕ ಕೇಳ್ತಾರೆ. ಆ ರೀತಿ ಕಲಿಸ್ಬಾರ್ದು ಹೋರಾಟನ, ಆ ರೀತಿ ಕಲಿಸ್ಬಾರ್ದು. ಆಮೇಲೆ ಹಿಂದಕ್ಕೆ ಮಾಡ್ಯಾರಲ್ಲ, ಜಗ್ಗಿ ಹೋರಾಟ ಮಾಡಿ ದಣ್ಕಂಡಾರ ಅವರು, ಈಗ ನಂಬಿಕೆ ಕಳ್ಕೊಂಡಾರ.
ನಾನು ಕಳ್ಕೊಂಡಿಲ್ಲ. ಅಂಬೇಡ್ಕರ್ನ ಫೋಟೋ ಇಡ್ತೀನಿ, ಮಹಾತ್ಮ ಗಾಂಧಿದೊಂದು ಫೋಟೋ ಇಂಪಾರ್ಟೆಂಟ್ ನೋಡೋಕೆ ಸುಪ್ರೀಂ ಕೋರ್ಟಿಂದ ಚಿತ್ರ ಇಡ್ತೀನಿ, ಭಾವಚಿತ್ರ. ಅದು ಉದ್ದೇಶ till reclamation and rehabilitation no mining in Karnataka ಅಂತ ಮಧ್ಯೆ ಆದೇಶ ಹಾಕಿತ್ತು.
ಅದರ ಉದ್ದೇಶ Supreme court.
ಹೌದು ಹಾಕಿತ್ತು. ಇವರು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಯಾರ ಈಗ ಎಲ್ಲರೂ. ಇವ್ರನ್ನ ಜೈಲಿಗೆ ಹಾಕ್ಬೇಕದು. ಈತ ಜಡ್ಜ್ ಇದ್ದಾನಲ್ಲ, ಇವ್ರು ಮಾಡಬಾರ್ರು, ಮನವಿದಾರ ಹಿಂಗೆ ಇಷ್ಟು ಜನ ಹಿಂಗೆ ಇದ್ದಾರೆ ಅಂಥೇಳಿ ಈತ 3.5 ವರ್ಷ ಆಯ್ತು. ಈತ ಕೂಡ ತಪ್ಪಿತಸ್ಥನೇ, ನನ್ನ ಪ್ರಕಾರ ತಪ್ಪು. ದಿನಗಳು ಕಳೆಯೋದು ಭಾಳ ದೊಡ್ಡ ಅಪರಾಧ. ನ್ಯಾಯ ವಿಳಂಬ ಐತಲ್ಲ, ಅದಕ್ಕಿಂತ ದೊಡ್ಡ ಅಪರಾಧ ಇನ್ಯಾವುದಲ್ಲ ಸಿಸ್ಟಮ್ನಾಗ. ಅಲ್ರಿ, ನಮ್ಮನ್ನು ಗಣಿ ಬಾಧಿತರಂತ ಘೋಷಣೆ ಮಾಡಿ, ನೊಂದೋರಂತ ಘೋಷಣೆ ಮಾಡಿ, ಸಂತ್ರಸ್ತರಂತ ಘೋಷಣೆ ಮಾಡಿ ಪರಿಹಾರ ಕೊಡೋಕಿಲ್ಲ ಅಂದರೆ ಏನು ಇದು? ಇಡೀ ಪ್ರಪಂಚದಾಗ ಪರಿಹಾರನ ಹಣದ ರೂಪನೇ ಕೊಡ್ತಾರಪ್ಪ. ನಾವು ಹಣ ಕೂಡ ಕೇಳೋದು ಬಿಟ್ಬಿಟ್ಟಿವಲ್ಲ. ಅಂದರೆ ಗಂಧ ಬೆಳೆಸೋ ಒಂದು 12 ವರ್ಷ 10 ವರ್ಷ ಬರ್ತೈತಿ ಇಲ್ಲಿ. ಇಡೀ ವಿಶ್ವದಾಗ ಅತಿ ಚಲೋ ಗಂಧ ಇಲ್ಲಂತೆ ಬರೋದು ವಿಜ್ಞಾನಿಗಳು ಹೇಳ್ಯಾರ. ಅದ ನೀನೊಂದು ನಕಣಿ ತಗ, ಈಗ ಏನು ಕೊಡ್ತಿಲ್ಲ, ಖರ್ಚು ಮಾಡ್ತಿಲ್ಲ, ನಮ್ಮದೇ ರೊಕ್ಕ ಅದು. ಅದ್ರ ಮಾರಾಟದ ಮೇಲೆ 10% ತೆಗೆದಿಟ್ಟಿರೋದು ನಂದು ಅರ್ಥ ಏನು? ನನಗೆ 4 ಮಕ್ಕಳು, ಒಬ್ಬನ ಲಾರಿಗೆ ಹೋಗ್ತಾನೆ, ಒಬ್ಬನ ಮಣ್ಣು ಕಿತ್ತಕ್ಕೆ ಹೋಗ್ತಾನೆ, ಇಬ್ಬರು ಜಿಂದಾಲ್ಗೆ ಕೆಬ್ಬಣ ಮಾಡೋಕೆ ಹೋಗ್ತಾರೆ. ಶಸ್ತ್ರ ಬಟ್ಟೆ ಕೊಡೋದು ಆಕೆ ಅವ್ರ 4 ಜನಕ್ಕೆ ಒಂದೊಂದು ಸೈಕಲ್ ಮೋಟ್ರು ಒಂದೊಂದು ಲಕ್ಷದ್ದು.
ಗಣಿಬಾಧಿತ ಸಮುದಾಯದ ಪರಿಸ್ಥಿತಿ ಹೇಳ್ಕೊಂಡಿದ್ದೀರಿ ಈಗ.
ಹೌದು, ಅವ್ರಿಗೆ 4-4 ಲಕ್ಷ ಹಾಕಿ ನೆಂಡ್ರನ್ ಮಾಡೀನಿ, ಒಂದೊಂದು ಲಕ್ಷ ರೂಪಾಯಿ ಸೈಕಲ್ ಮೋಟ್ರು ಕೊಡ್ಸೀನಿ, ಬುತ್ತಿ ಕಟ್ಟಿ ಕೊಡ್ಬೇಕು, ಬಟ್ಟೆ ಹೋಗಿ ಕೊಡ್ಬೇಕು. ಅವು ಹೋಗಿ ಪುಕ್ಸೆಟ್ಟೆ ದುಡ್ದು ಬರ್ತಾರೆ 12,000ಕ್ಕೆ. ಆ ಪಾನ್ ಪರಾಕಿಗೆ 90ಗೆ ಆಗಕ್ಕಿಲ್ಲ ಅವಕ್ಕ. ಇದು ಸತ್ಯ. ಮತ್ತು ನಮ್ಮನ್ನ ಉಲ್ಟ ಕೇಳ್ತಾವೆ, ರೊಕ್ಕ ಕೊಡ್ಲಿದ್ರೆ ಚಾರ್ಜ್ ಪಾನ್ ಪರಾಕ್ ಕೊಡ್ಲಿದ್ರೆ ಬಡಿತೇವೆ, ನನ್ನ ಬಡಿತೇವೆ, ನನ್ನ ತಾಯಿ ಹೆಂಡ್ತಿನ ಬಡಿತೇವೆ, ಯಾಕಂದ್ರೆ ತನ್ನ ಹೆಂಡ್ತಿನ ಬಡಿತೇವೆ.
ಕೊನೆಯದಾಗಿ ಈಗ ಗಣಿಬಾಧಿತ ಸಮುದಾಯದ ಜನಗಳನ್ನು ನೀವು ಕರಿತಕ್ಕಂಥ ಪ್ರಯತ್ನ ಮಾಡ್ತೀರಾ?
ಮಾಧ್ಯಮದ ಮೂಲಕ ಕರಿಬೇಕಷ್ಟೇ. ಇವ್ರನ್ನೇ ಕರೆದ್ರು ಬರೋಕ್ಕಲ್ಲ, ಪಕ್ಕಿಗೆ ನಿಂತಾರೆ, ಇಲ್ಲೇ ಇದ್ದಾರೆ, ಇನ್ನೇ ಕೆಳಗೆ ನೋಡ್ಕೊಂತ ಅವರು ಕೂಡ ಬರಲ್ಲ.
ಕೊನೆಯದಾಗಿ ಒಂಟಿ ಹೋರಾಟ.
ಹೌದು, ಒಂಟಿ. ಆ ಫೋಟೋ ಇಟ್ಟಾದರೆ ಎದ್ದು ಹೋಗ್ಬಿಡ್ತೀನಿ. ಆ ಮೂವರನ್ನ ಕುಂದಿರಿಸಿ, ಮೂರು ಕೋರ್ಟಿನ photo, Ambedkar photo, Gandhi photo ಇಟ್ಟು.
ನೀವು ಅವರನ್ನು ಬೀದಿಯಲ್ಲಿ ಕೂಡಿಸಿ ಅದು ಹೋಗ್ತದೆ ಅಂತಂದು ಹೇಳ್ತಕ್ಕಂಥದ್ದು ಅಫೆನ್ಸ್ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ?
ಇಲ್ಲ, ಅಫೆನ್ಸ್ ಅಂದ್ರೆ ಜೈಲಿಗೆ ಹಾಕು. ಇಲ್ಲ ಈತ ಅವ್ನು ತಗೊಂಡು ನಿಮ್ದ್ರಾಗ ಇಟ್ಕೊಳ್ರಿ, ಅವ್ರು ನೀವಂತೂ ಬಿಸಾಕಕ್ಕಿಲ್ಲಲ್ಲ. ನಾನಂತೂ ಬೀದ್ಯಾಗ ಅವ್ರನ್ನ ಕುಂದಿರ್ಸೇ ಹೋಗ್ತೀನಿ. ನಾನು ಕುಂದಿರ್ತನೆ.
ಅಂದರೆ ನಿಮ್ಮ ಹೋರಾಟ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ
ಏ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಹಂಗೆ ಸ್ಟ್ರೈಕ್ ಮಾಡಿದ್ರೆ ಹಿಂದಕ್ಕೆ ಮಾಡಿ, ಹಂಗೆ ಸ್ಟ್ರೈಕ್ ಮಾಡಿದ್ರೆ 3 ದಿನ ಬಿಡ್ತಾರೆ, 4ನೇ ದಿನ ಬಂದು ತಾವೇ ಬಲವಂತವಾಗಿ ಎತ್ಕೊಂಡು ಹೋಗಿ ಇಂಜೆಕ್ಷನ್ ಇದು ಗ್ಲೂಕೋಸ್ ಸೇರಿಸಿ ಮನೆಗೆ ಕಳಿಸ್ಬಿಡ್ತಾರೆ ಕೇಸ್ ಹಾಕಿ. ಅವು ಜಗ್ಗಿ ಕೇಸ್ಗಳಾಗ್ಯಾವಂತವು ಅನುಭವ. ಅಲ್ಲಪ್ಪ ನೀನೇ ಹೇಳು, ಇನ್ನೇನು ಮಾಡ್ಬೇಕು ನಾನು? 70 ವರ್ಷ ಇದ್ದಾವೆ ನಾನು, ಇನ್ನೇನು ಮಾಡಬೇಕು?
ಅಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಿಮ್ಮ ಹೋರಾಟ ಇರಲಿ ಅಂತ ನಮ್ಮ ಆಶಯ.
ಎಲ್ಲರಿ ಕಾನೂನು ಐತೆ. ಈ ಓದಿದ IAS ಆಫೀಸರ್ಗಳು ಈ ಓಟ್ ಹಾಕ್ಸಂಡರ್ ಕಲ್ತ್ಕೊಂಡು ಆಟ ಆಡಿಸ್ತಾರೆ, ಯಾರಿಗೆ ಗೊತ್ತಿಲ್ಲ ಇದು.
ಒಟ್ಟಾರೆಯಾಗಿ ನಿಮ್ಮ ಹೋರಾಟ ಯಶಸ್ವಿಯಾಗಲಂತ ನಮ್ಮ ಆಶಯ.
Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಒಬ್ಬ ಕೆಚ್ಚೆದೆಯ ಹೋರಾಟಗಾರನ ಕಿಚ್ಚಾಗಿತ್ತು ಮತ್ತು ಸುದೀರ್ಘವಾಗಿ ಹೋರಾಟ ಮಾಡಿದ ಫಲವಾಗಿ ಇವತ್ತು KMRCಯಲ್ಲಿ 2,000 ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂತಕ್ಕಂಥ ಒಂದು ಸಿಹಿ ಸುದ್ದಿಯನ್ನು ಕೂಡ ಈ ಬಳ್ಳಾರಿ ಜಿಲ್ಲೆಯ ಗಣಿಬಾಧಿತ ಸಮುದಾಯಕ್ಕೆ ಕೂಡ ಹೇಳಿರ್ತಕ್ಕಂಥದ್ದು. ಈಗ ನಾಳೆ ಗುರುಗಳೇ, ನಾಳೆನಾ?
ಇಲ್ಲ, 2-3 ದಿನ ಅದು ಬ್ಯಾನರ್ ಹಾಕ್ಸ್ಕೋಬೇಕು, ಫ್ಲೆಕ್ಸ್ ಹಾಕ್ಸ್ಕೋಬೇಕು.
2-3 ದಿನದಲ್ಲಿ ನಿಮ್ಮ ಒಂದು
ಹಾಂ, ಅಲ್ಲಿ ಇರ್ತೀನಿ, ಅರಣ್ಯ ಇಲಾಖೆ ಮುಂದೆ ಇರ್ತೀನಿ.
ಧರಣಿ ಸತ್ಯಾಗ್ರಹ ಪ್ರಾರಂಭವಾಗುತ್ತೆ.
ಇದು ಒಂದು ಕೂಡ ಇನ್ನೊಂದು ಮಾಡಬೇಕು. ಅರಣ್ಯ ಇಲಾಖೆಗೆ 2,000 ಚಿಲ್ಲರೆ ಕೋಟಿ ಕೊಟ್ಟಾರ, ಈ ಮನೆಗಳು ಕಟ್ಸಕ್ಕೆ ಅದಕ್ಕೊಂದು 2,000 ಚಿಲ್ಲರೆ ಕೋಟಿ ಕೊಟ್ಟಾರ. PWD ಮುಂದೆ ಕೂಡ ಕುಂದ್ರಬೇಕು ನಾವು. ಇವರು ಭೂ ರೈತರು ಮನೆಗಳು ಕಟ್ಟಿ ಆಯಮ್ಮನ ಕರ್ಕೊಂಡು ಆಯಮ್ಮ ಹೆಣ್ಮಗಳು ಕುಂದ್ರಬೇಕು. ಮಹಿಳೆ, ಭೂರಹಿತ ಮಹಿಳೆ ಇದ್ದಾಳಲ್ಲ, ಗಣಿ ಲಾರಿ ಡ್ರೈವರು, ಕ್ಲೀನರ್ ಕುಟುಂಬದ ಮಹಿಳೆಯರು, ಅವರಿಗೆ ಮನೆ ಕಟ್ಟಿಸಿ ಒಂದು 2 ಆಕಳ ಕೊಡ್ಸಂಥದ್ದು ಕೂಡ ಒಪ್ಕೊಂಡಾರ ಅವರು. ಅದ್ರಾಗ 2,000 ಕೋಟಿ ಅವ್ರಿಗೆ ಕೊಟ್ಟಾರ ಆಗಲ್ಲ PWDಗೆ. ಅವರು ಕೂಡ ಹೋಗಿ ಕೇಳಬೇಕು. ಇಲ್ಲಿದ್ರೆ ಅವ್ನು ಕಟ್ಸ್ತಾರೆ ಬಿಡ್ರಿ, ಇದು ಉಳಿತೈತಲ್ಲ ರೊಕ್ಕ, ಕಮಿಷನ್ ಉಳಿತೈತೆ, ಕಟ್ಸ್ತಾರೆ ಅವನ್ನ. ಉಸಿಗಿನ ಸಿಮೆಂಟ್ ಕಲ್ಸೋದು ಮಾಡ್ತಾರೆ.
ಅವ್ರ ಬಗ್ಗೆ ವಿಶ್ವಾಸ ಇದೆ, ಅರಣ್ಯ ಇಲಾಖೆಯವ್ರ ಬಗ್ಗೆ ವಿಶ್ವಾಸ ಇಲ್ಲ.
ಹಾಂ, ಅರಣ್ಯ ಇಲಾಖೆ ಬಗ್ಗೆ ವಿಶ್ವಾಸ ಇಲ್ಲ ಐತೆ. ಅವ್ರು ಮಾಡ್ಲಿದ್ರೆ ಅವ್ರನ್ನ ಆಟ ಹೆಂಗಿರ್ತೈತೆ, ಎಲ್ಲೇ ಗಿಡ ನೆಟ್ಟ ರೊಕ್ಕ ತಂಬದೇನದು? ಸರ್ಕಾರದ ರೊಕ್ಕ ಅಲ್ಲ ಅದು. ನಾವು ನನ್ನ ಮಕ್ಕಳು ದುಡಿದ್ರೆ ರೊಕ್ಕ. ನನ್ನ ಜಮೀನಾಗ ಅರಣ್ಯ ಬೆಳೆಸ್ತೀನಿ ಅಂದ್ರೆ ಬೇಡ ಅಂತ ಏನು ಅರಣ್ಯ ಇಲಾಖೆ ಅಂತ ಅನ್ಬಾರ್ದಲ್ಲ.
ಹೌದು.
ಹಾಂ, ಓಕೆ, thank you,
sir, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ ರೆಡ್ಡಿ ಸರ್. ಇಲ್ಲಿ ಅರಣ್ಯ ಇಲಾಖೆಯವರು ಅಲ್ಲೇ KMRCಯಿಂದ 2,000 ಕೋಟಿ ಆ ನಿಗಮದಿಂದ ಹಣ ಬಿಡುಗಡೆ ಆಗಿದೆ. ನಾವು ನಮ್ಮ ಮನವಿ ಅಂದರೆ ಸುತ್ತಮುತ್ತ ನಮ್ಮ ಸಂಡೂರು ತಾಲೂಕಿನಲ್ಲಿ ಗಣಿ ಮರುಸ್ಥಾಪನೆಗಾಗಿ ನಮ್ಮ ಶಿವಾನಂದಯ್ಯ ಸ್ವಾಮಿಯವರು ಅಂದರೆ ಮಹಾತ್ಮ ಗಾಂಧಿ ಅವರು ಸಂಸ್ಥಾಪಕರು. ಆ ಉದ್ದೇಶದ ಮೇರೆಗೆ ಇಲ್ಲಿ ಗಣಿ ಬಾಧಿತರ ಜಮೀನಲ್ಲಿ ಮಾತ್ರ ಆ ದುಡ್ಡನ್ನು ಹಾಕಲೇಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಇಲ್ಲಿ ಹಾಕುವಂತಿಲ್ಲ ಅನ್ನೋದೇ ನಮ್ಮ ಉದ್ದೇಶವಾಗಿರ್ತದೆ.
ಈಗ ಇವರು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ರೆ ಇದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಯಾವತ್ತಿಗೂ ನಾವು ಅವರ ಬೆಂಬಲವಾಗಿ ಅವರ ಹಿಂದೆ ಯಾವತ್ತಿಗೂ ಇರ್ತೀವಿ ನಾವು.
ನೀವೊಬ್ಬರೇ ಇರ್ತೀರಾ ಅಥವಾ ನಿಮ್ಮ?
ಇಲ್ಲ, ನಮ್ಮೂರಲ್ಲಿ ನಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ಬೇರೆ ಊರಲ್ಲೇ ಸ್ನೇಹಿತರಾಗಿರ್ಬೋದು, ನಾವು ತಿಳಿಸುವ ಅವರಿಗೆ ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಖಂಡಿತವಾಗ್ಲೂ ಅದು ಮುಂದೆ ನೆರವೇರುತ್ತೆ. ಈ ಗಣಿ ಬಾಧಿತರು ಅವರಿಗೆ ಒಂದು ಪ್ರಜ್ಞೆ ಬರಬೇಕು. ಮುಂದಿನ ದಿನಮಾನಗಳಲ್ಲಿ ಏನು ಆರ್ಥಿಕವಾಗಿ ಸದೃಢರಾಗಬೇಕು ಯುವಕರು ಅಂತಂದೇಳಿ ನಮ್ಮ ಉದ್ದೇಶ.
ಓಕೆ, ಧನ್ಯವಾದಗಳು. ನಿಮ್ಮ ಹೋರಾಟ ಯಶಸ್ವಿಯಾಗಲಿ.
thank you.
Thank you.